ನಿನ್ನೆ ಬೆಳಗಾವಿಯಲ್ಲಿ ಮಹಾತ್ಮ ಗಾಂಧೀಜಿಯವರ ಪುತ್ಥಳಿ ಅನಾವರಣ ಕೆಲಸ, ಆ ಕಾರ್ಯಕ್ರಮ ಅತ್ಯಂತ ಸಂಭ್ರಮದಿಂದ ನಮ್ಮ ರಾಷ್ಟ್ರದ ಹಿರಿಯ ಮುತ್ಸದ್ದಿ ನಾಯಕರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರಿಂದ ಪುತ್ಥಳಿ ಅನಾವರಣಗೊಂಡು ಒಂದು ಸಂತಸದ ನೆಮ್ಮದಿಯ ವಾತಾವರಣ ಬೆಳಗಾವಿಯಲ್ಲಿ ಮೂಡಿತು. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ತಾರು ಇಪ್ಪತ್ತೇಳರಂದು ನಮ್ಮ ಬೆಳಗಾವಿಯಲ್ಲಿ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯೊಳಗೆ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧಿವೇಶನ ನಡೆದು, ಅವತ್ತು ಅಲ್ಲಿ ಆದಂಥ ಹಲವಾರು ನಿರ್ಣಯಗಳು, ತೆಗೆದುಕೊಂಡ ನಿರ್ಣಯಗಳು ಕ್ರಾಂತಿಕಾರಕವಾಗಿರ್ತಕ್ಕಂಥ ನಿರ್ಣಯಗಳು. ಒಂದು ಅಸ್ಪೃಶ್ಯತೆ ಬಗ್ಗೆ, ಎರಡು ಚರಕದ ಬಗ್ಗೆ, ಮೂರು ಭ್ರಾತೃತ್ವ ಭಾವನೆಯನ್ನು ಬೆಳೆಸೋದಕ್ಕೆ ಎಲ್ಲ ಸಮಾಜವನ್ನು ಒಗ್ಗೂಡಿಸೋದ್ರ ಬಗ್ಗೆ, ಯುವ ಸಮೂಹಗಳನ್ನು ಜೋಡಿಸೋದ್ರ ಬಗ್ಗೆ ಏನು ಕಾರ್ಯಕ್ರಮಗಳಾದವು, ಅದರ ಜೊತೆಗೇ ಕನ್ನಡ ನಾಡಿನ ಏಕೀಕರಣದ ಬೀಜಾಂಕುರ ಆ ಸಂದರ್ಭದಲ್ಲಿ ಆಯಿತು. ಇವೆಲ್ಲ ಐತಿಹಾಸಿಕ ಘಟನೆಗಳನ್ನು ನಾವು ಅಭಿಮಾನದಿಂದ ಮೆಲುಕು ಹಾಕಬೇಕು ಅನ್ನುವ ಉದ್ದೇಶ ಇವತ್ತು ಶತಮಾನೋತ್ಸವವನ್ನು ಆಚರಣೆ ಮಾಡಿ ಆ ಒಂದು ಸಂದೇಶಗಳನ್ನು ಮುಂದಿನ ಪೀಳಿಗೆಗೂ ತಿಳಿಸ್ತಾ ನಾವು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಮಾಡಿದ್ವಿ. ನಮ್ಮ ಆಲೋಚನೆಯ ಪ್ರಕ್ರಿಯೆಯಂತೆ ನಾವು ಕಾರ್ಯಕ್ರಮಗಳನ್ನು ನಿಗದಿಪಡಿಸಿದ ಹಾಗೆ ಸೂಕ್ತವಾಗಿರ್ತಕ್ಕಂಥ ರೀತಿಯೊಳಗೆ ಸಮರ್ಪಕವಾಗಿ ಸಂತಸ ತರುವ ರೀತಿಯಲ್ಲಿ ಎಲ್ಲರೂ ಅಭಿಮಾನ ಪಡುವ ರೀತಿಯೊಳಗೆ ಅದು ಯಶಸ್ವಿಯಾಗಿದೆ. ಯಶಸ್ಸಿಗೆ ಕಾರಣರಾಗಿರ್ತಕ್ಕಂಥ ಸರ್ವರಿಗೂ ಗಾಂಧಿ ಭಾರತ ಸಮಿತಿಯಿಂದ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೀನಿ, ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಸುವರ್ಣಸೌಧದಲ್ಲಿ ಪುತ್ಥಳಿ ಅನಾವರಣ ಆಗಿರೋದು, ಆಮೇಲೆ ಸಿ ಪಿ ಎಡ್ ಗ್ರೌಂಡ್ನೊಳಗೆ ಜೈ ಬಾಪು, ಜೈ ಅಂಬೇಡ್ಕರ್, ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್, ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್, ಆ ಒಂದು ಬೃಹತ್ ಸಮಾವೇಶ ಅತ್ಯಂತ ಯಶಸ್ವಿ ಆಯಿತು. ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ಸಂದೇಶ, ಮುಖ್ಯಮಂತ್ರಿಗಳ ಭಾಷಣ ಜನರನ್ನು ಜಾಗೃತ ಮಾಡುವ ಹಾಗೂ ಜನರಿಗೆ ಅವರ ಕರ್ತವ್ಯಗಳ ಬಗ್ಗೆ ಹೇಳ್ತಾ ನಮ್ಮ ಹಕ್ಕುಗಳನ್ನು ಸಂವಿಧಾನದ ಮುಖಾಂತರ ಉಳಿಸಿಕೊಳ್ಳಲೇಬೇಕು, ಸಂವಿಧಾನದ ಸಲುವಾಗಿ ಹೋರಾಟದ ಅವಶ್ಯಕತೆಯನ್ನು ಅತ್ಯಂತ ಸಮರ್ಪಕವಾಗಿ ಜನರ ಮನಮುಟ್ಟುವ ಹಾಗೆ ಹೇಳಿದಂಥ ಪ್ರಿಯಾಂಕಾ ಗಾಂಧಿಯವರ ಆ ಒಂದು ಅದ್ಭುತ ಭಾಷಣ ನಿಜವಾಗಿಯೂ ಎಲ್ಲರಿಗೆ ಬಹಳ ಸಮಾಧಾನ ತಂದಿದೆ. ಲಕ್ಷಾಂತರ ಜನ ಸೇರಿದಂಥ ಆ ಬೃಹತ್ ಸಮಾವೇಶ ಯಶಸ್ವಿಯಾಗಿದ್ದಕ್ಕೆ ಯಾರ್ಯಾರು ಕಾರಣರು ಅವರೆಲ್ಲರಿಗೆ ನನ್ನ ನಮಸ್ಕಾರ.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.